ಹೊನ್ನಾವರ ತಾಲೂಕಿನ ಮುಗ್ವಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಹುಲಿಯಪ್ಪನ ಕಟ್ಟೆಯ ಹತ್ತಿರದ ಬಾಳೆಗದ್ದೆ ತಿರುವು ವಾಹನ ಸವಾರರಿಗೆ ಪದೇ ಪದೇ ಅಪಘಾತವಾಗುವ ಸ್ಥಳವಾಗಿ ಭಯ ಮೂಡಿಸುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿ ಹಾದು ಹೋಗುವಾಗ ಹೊನ್ನಾವರದ ಹುಲಿಯಪ್ಪನ ಕಟ್ಟೆ ತಿರುವು ಅಪಘಾತದ ಸ್ಥಳವಾಗಿ ಚಾಲಕರನ್ನ ಕಾಡ್ತಿದೆ. ಪ್ರತಿ ತಿಂಗಳಿಗೆ ಸರಾಸರಿ 4ರಿಂದ 5 ಅಪಘಾತ ಮಾಮೂಲಿಯಾಗಿ ಬಿಟ್ಟಿದೆ. ಹುಲಿಯಪ್ಪನ ಕಟ್ಟೆ ಹತ್ತಿರದ ಬಾಳೆಗದ್ದೆ ತಿರುವಿನಲ್ಲಿ ವಾಹನ ಸವಾರರು ಎಲ್ಲಿಂದಲೋ ಬಂದು ಇಲ್ಲಿ ಪ್ರಾಣ ಬಿಡ್ತಾರೆ. ಈ ರಸ್ತೆ ತಿರುವು ಹೊಂದಿದ್ದು ವಾಹನ ಸವಾರರಿಗೆ ರಸ್ತೆಯ ಪಕ್ಕದಲ್ಲಿ ಇರುವ ಗುಡ್ಡ ಅಡ್ಡವಾಗಿ ಮುಂದಿನ ಮಾರ್ಗ ಕಾಣಿಸೋದಿಲ್ಲ. ಕೆಳಗಡೆ ಮನೆಯೂ ಕೂಡ ಇದೆ. ಈ ರಸ್ತೆಯ ಒಂದು ಪಕ್ಕದಲ್ಲಿ ಇರುವ ಗುಡ್ಡ ಕತ್ತರಿಸಿ ಮುಂದಿರುವ ತಿರುವು ವಾಹನ ಸವಾರರಿಗೆ ಕಾಣುವಂತಾದ್ರೆ ಅಪಘಾತ ತಪ್ಪಿಸಬಹುದೆನ್ನುವ ಅಭಿಪ್ರಾಯವಿದೆ. ಈಗಾಗಲೇ ಕವಲಕ್ಕಿಯ ನಾಗರಿಕ ವೇದಿಕೆಯವರು ಸಂಬಂಧಪಟ್ಟ ಇಲಾಖೆಗೆ ಹಲವಾರು ಬಾರಿ ಮನವಿಯನ್ನ ನೀಡಿ ವಿನಂತಿ ಮಾಡಿಕೊಂಡಿದ್ದಾರೆ. ಮುಗ್ವಾ ಗ್ರಾಮ ಪಂಚಾಯತ್ನವರು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಪತ್ರ ಬರೆದು ಬಾಳೆಗದ್ದೆ ತಿರುವಿಗಿಂತ ಮೊದಲು ಹುಲಿಯಪ್ಪನ ಕಟ್ಟೆಯ ಹತ್ತಿರ ಹಂಪ್ ನಿರ್ಮಿಸಿ ವಾಹನದ ವೇಗ ಕಡಿಮೆ ಮಾಡಿ ಅಪಘಾತ ತಪ್ಪಿಸಿ ಎಂದು ಹೇಳಿ ಮನವಿ ಮಾಡಿಕೊಂಡಿದ್ದರೂ ಸಮಸ್ಯೆ ಪರಿಹಾರ ಕಂಡಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಮುಗ್ವಾ ಗ್ರಾಮ ಪಂಚಾಯತ್ನಿಂದ ಪತ್ರ ಬರೆದು ಮನವಿ ಮಾಡಿಕೊಂಡ್ರೂ ಇಲಾಖೆ ಕ್ರಮ ತೆಗೆದುಕೊಳ್ತಿಲ್ಲ. ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದಲ್ಲಿ ನಮ್ಮ ಭಾಗದ ಪ್ರಮುಖರೊಂದಿಗೆ ಚರ್ಚಿಸಿ ಗೇರುಸೊಪ್ಪಾದ ತನಕ ವಿದ್ಯಾರ್ಥಿಗಳು ಮತ್ತು ಪ್ರಮುಖರ ಸಹಕಾರ ಪಡೆದು ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಲಾಗುವುದು ಎನ್ನುತ್ತಾರೆ ಮುಗ್ವಾ ಗ್ರಾಮ ಪಂಚಾಯತ್ ಸದಸ್ಯ, ರೈತ ಯುವಕ ಸಂಘದ ಅಧ್ಯಕ್ಷ ರಾಮುಗೌಡ ಹಳಗೇರಿ.
ನಮ್ಮ ಮುಗ್ವಾ ಪಂಚಾಯತ್ ವ್ಯಾಪ್ತಿಯ ಬಾಳೆಗದ್ದೆಯ ಹುಲಿಯಪ್ಪನಕಟ್ಟೆ ತಿರುವಿನಲ್ಲಿ ಬಹಳಷ್ಟು ವರ್ಷಗಳಿಂದ ಅನೇಕ ಗಾಡಿಗಳು ಬೀಳ್ತಾ ಇದ್ದಾವೆ. ಇದಕ್ಕೆ ನಾವು ನಮ್ಮ ಪಂಚಾಯತ್ ವ್ಯಾಪ್ತಿಯಿಂದ ಬಹಳಷ್ಟು ಸಾರಿ ರಾಷ್ಟ್ರೀಯ ಹೆದ್ದಾರಿಯವರಿಗೆ ಮನವಿ ಮಾಡಿದರೂ ಸಹ ಅದಕ್ಕೆ ಯಾವುದೇ ರೀತಿಯನ್ನು ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಇಲ್ಲಿಂದ ಗೇರ್ಸಪ್ಪ ತುದಿಯವರೆಗೂ ಎಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಾ ಪ್ರಮುಖರನ್ನು ಸೇರಿಸಿ ಅವರೊಂದಿಗೆ ಚರ್ಚೆ ಮಾಡಿ ಒಂದು ದಿವಸ ಪ್ರತಿಭಟನೆಯನ್ನು ಮಾಡಬೇಕೆಂದು ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಅಲ್ಲಿ ಅದರೊಳಗಡೆ ಅವರು ಸ್ಪಂದಿಸಿದರೆ ಅಥವಾ ಒಂದು ರೋಡಿಗೆ ಹಂಪು ಅಥವಾ ಅದಕ್ಕೆ ಬೇಕಾದಂತ ವ್ಯವಸ್ಥೆ ಮಾಡಿದರೆ.
ಎಷ್ಟೇ ವಿನಂತಿ ಮಾಡಿಕೊಂಡ್ರೂ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಕ್ರಮ ಕೈಗೊಳ್ಳದೇ ಇರೋದ್ರಿಂದ ಸ್ಥಳೀಯರು ಒಟ್ಟಾಗಿ ಪ್ರತಿಭಟನೆ ಮಾಡುವ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.